ಶ್ರೀ ಗುರು ಬಸವಲಿಂಗಾಯ ನಮಃ. ಹದಿನೆಂಟುನೂರ ಇಪ್ಪತ್ತೈದನೇ ಇಸ್ವಿ ಒಳಗೆ ಸ್ಥಾಪನೆ ಆಗಿರ್ತಕ್ಕಂಥ ಮರೆಗುದ್ದಿಯ ಸುಕ್ಷೇತ್ರ ಅಡವಿ ಸಿದ್ದೇಶ್ವರ ಮಠವು ಇಂದಿನವರೆಗೂ, ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತು ಒಂದರವರೆಗೂ ಹಿಡ್ಕೊ ಒಳಗೊಂಡು ಮಠ ಸ್ಥಾಪನೆಯಾಗಿ ಎರಡು ಎರಡು ನೂರ ಒಂದು ವರ್ಷ ಆಯಿತು. ಅದರ ಅಂಗವಾಗಿ ಪ್ರತಿ ವರ್ಷಲೂ ಸಹಿತವಾಗಿ ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರೆಯನ್ನು ಪ್ರತಿ ವರ್ಷಲೂ ಕೂಡ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಪರಂಪರೆ, ಭಕ್ತರ ಇಚ್ಛೆಯಂತೆ ಪ್ರತಿ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ಜರುಗ್ತಾ ಇವೆ. ಇದೇ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಪರಮ ಪೂಜ್ಯ ಶ್ರೀಮನ್ಯಪ್ರ ಲಿಂಗೈಕ್ಯ ಗುರುಪಾದ ಮಹಾಸ್ವಾಮಿಯವರ ಪುಣ್ಯಾರಾಧನೆ, ನಂತರ ಇಪ್ಪತ್ತೊಂಬತ್ತನೇ ಮೂವತ್ತನೇ ತಾರೀಕು ಅಡವಿಸಿದ್ದೇಶ್ವರ ರಥೋತ್ಸವ, ಮೂವತ್ತೊಂದನೇ ತಾರೀಕು ಇನ್ನಿತರ ಕಾರ್ಯಕ್ರಮಗಳು ಜರುಗ್ತವೆ, ಒಂದನೇ ತಾರೀಕು ಇನ್ನಿತರ ಕಾರ್ಯಕ್ರಮ ಜರುಗ್ತವೆ. ಈ ಪರಂಪರೆ ಶ್ರೀಮಠದ್ದು ಪ್ರತಿ ವರ್ಷಲೂ ಸಹಿತವಾಗಿ ಮುಂದುವರಿಸಿಕೊಂಡು ಹೋಗ್ತಕ್ಕಂಥ ಒಂದು ಪದ್ಧತಿ, ಭಕ್ತರು ಮತ್ತು ಸ್ವಾಮಿ ಒಳಗೊಂಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಪ್ರತಿ ವರ್ಷಲೂ ಸಹಿತವಾಗಿ ಸರ್ವರಿಗೂ ಕೂಡ ಸ್ವಾಗತವನ್ನು ಕೋರುವುದರೊಂದಿಗೆ ಶರಣರ ಬರು ಎಮ್ಮೆಗೆ ಪ್ರಾಣ ಜೀವಾಲಯವೆನ್ನುವಂತೆ ಪರಂಪರೆಗಳು ಮುಂದುವರಿಯುತ್ತೇವೆ ಅನ್ನೋ ಮಾತು ಹೇಳೋದ್ರೊಂದಿಗೆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಎಷ್ಟು
ಸಮೀಕ್ಷೆ ಹಿಂಗ ಅಂತ ಹೇಳೋಕ್ಕಾಗಲ್ಲ. ಪ್ರತಿ ವರ್ಷಲೂ ಸಹಿತವಾಗಿ ಸಂಖ್ಯೆ ಹೆಚ್ಚಾಗ್ತದೆ. ಭಕ್ತ ಸಮೂಹ ಹೆಚ್ಚಾಯಿತು ಅಂದರೆ ನಾವು ಅದನ್ನ ನೋಡೋಕ್ಕಾಗಲ್ಲ, ಇವರು ಇಷ್ಟೇ ಬರ್ತಾರಂತ ಗೊತ್ತಾಗಲ್ಲ. ಭಕ್ತರ ಸಂಖ್ಯೆ ಹೆಚ್ಚಾದಂಗೆ ಗುರುಗಳು ಹೆಂಗೆ ವರ ಕೊಡ್ತಾರೆ ಹಂಗೆ ಭಕ್ತರು ಹೆಚ್ಚಾಗ್ತಾರೆ.
ನಮ್ಮ ಹೊಳೆ ಆಟದಾಗ ಹೇಳ್ರಿ ಬರೋ ಮತ್ತು
ನಮ್ಮ ಶ್ರೀಮಠದ ಕ್ಷೇತ್ರ ಪ್ರಕಾರವಾಗಿ ಎಪ್ಪತ್ತೆಂಟು ಹಳ್ಳಿ ಇದಾವೆ ನಮ್ಮ ಮಠಕ್ಕೆ ಸಂಬಂಧಪಟ್ಟಂಥವ್ರು. ಎಪ್ಪತ್ತೆಂಟು ಹಳ್ಳಿ ಭಕ್ತರು ಸಹಿತವಾಗಿ ಶ್ರೀಮಠದ ಜಾತ್ರೆ ಒಳಗೆ ಬರ್ತಾರೆ. ನನಗೆ ಸಮೀಕ್ಷೆ ಪ್ರಕಾರವಾಗಿ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ನನಗೆ ಅನಿಸ್ತದ ನಮ್ಮ ಟಾರ್ಗೆಟ್ ಪ್ರಕಾರ. ಆದರೆ ಅದು ಟ ಒಂದೊಂದು ವರ್ಷ ಆ ಟಾರ್ಗೆಟ್ ಮೀರಿ ಹೋಗ್ಬೋದು. ಹೋದ ಸಲ ಒಂದು ಐವತ್ತು ಅರವತ್ತು ಸಾವಿರ ಸಖತ್ ಜನ ಇತ್ತು ನಮಗೆ. ಈ ವರ್ಷ ಪ್ರತಿ ವರ್ಷದ ಪ್ರಕಾರವಾಗಿ ಈ ವರ್ಷ ಎಷ್ಟು ಕೊಡ್ತಾರೆ ಹೇಳೋಕ್ಕಾಗಲ್ಲ. ಇದಕ್ಕಿಂತಲೂ ಪ್ರ ಒಂದು ಮುಂದಿನ ವರ್ಷ ಹೋದವ್ರು ಹೆಚ್ಚಾಗ್ಬೋದು. ಮತ್ತು ಇದು ನಡೆಯೋದು ನಡೆಯೋದೆ. ನಮ್ಮ ಮಠದ ಪರಂಪರೆಗಳು ಎಷ್ಟು ಚಲೋ ಬೆಳಿತಾವೆ, ನಮ್ಮ ಸಂಸ್ಕೃತಿ ಎಷ್ಟು ಚಲೋ ಬೆಳಿತೈತಿ, ಆ ಪ್ರಕಾರವಾಗಿ ಭಕ್ತ ಸಮೂಹ ಹೆಚ್ಚಾಗ್ತೈತೆ ಅಷ್ಟೆ. ಎರಡು ಸಾವಿರದ ಇಪ್ಪತ್ತೈದು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಶ್ರೀ ಅಡವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಸಮಿತಿ ಪ್ರಕಾರವಾಗಿ ಹಾಗೂ ಜಮಖಂಡಿ ಕೃಷಿ ಇಲಾಖೆಯವರ ಅಡಿಯೊಳಗೆ ಇಪ್ಪತ್ನಾಲ್ಕನೇ ಸಾವಯವ ಕೃಷಿ ಮೇಳ ತಿಳ್ಕೊಂಡು ಶ್ರೀಮಠದ ಜಾತ್ರೆ ಒಳಗೆ ನಡೆಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಒಳಗೊಂಡು, ಅಧ್ಯಕ್ಷ ಒಳಗೊಂಡು, ಉದ್ಘಾಟನೆ ಒಳಗೊಂಡು, ವಿಶೇಷ ಆಹ್ವಾನಿತರು ಒಳಗೊಂಡಿರ್ತಕ್ಕಂಥ ಒಂದು ಫಂಕ್ಷನ. ಇದರಲ್ಲಿ ಉಸ್- ವಿಶೇಷವಾಗಿ ಉಪನ್ಯಾಸಕರಾಗಿರ್ತಕ್ಕಂಥವರು ಡಾಕ್ಟರ್ ರವೀಂದ್ರ ಬಿ ಬೆಳ್ಳಿ, ಸಹ ವಿಸ್ತರಣಾ ನಿರ್ದೇಶಕರು, ಪ್ರಾದೇಶಿಕ ಕೃಷಿ ಸಂಶೋಧನಾ ಕೇಂದ್ರ, ಬಿಜಾಪುರ ಅವರು ಅವರು ಕೂಡ ಆಗಮಿಸ್ತಾರೆ. ಮತ್ತು ಅದರ ಜೊತೆ ಒಳಗೆ ಡಾಕ್ಟರ್ ಮಲ್ಲಪ್ಪ ವಾಯ್ ಕತ್ತಿ, ಸಂಸ್ಥಾಪಕರು, ರೋಹಿಣಿ ಸಮೂಹ ಸಂಸ್ಥೆ, ಮಹಾಲಿಂಗಪುರ ಅವರು. ಮತ್ತು ಶ್ರೀ ಎಸ್ ಬಿ ಪಾಟೀಲ್, ಸಾವಯವ ಕೃಷಿಕರು ಹಾಗೂ ಕೃಷಿ ಪಂಡಿತ ಪ್ರಶಸ್ತಿ ಪುರಸ್ಕೃತರು, ನಾದಕೇಡಿ, ತಾಲೂಕು ಇಂಡಿ, ಇವರು ಬರ್ತಾರೆ. ಮುಖ್ಯ ಅತಿಥಿಗಳಾಗಿರ್ತಕ್ಕಂಥವ್ರು ಜಮಖಂಡಿಯ ಕೃಷಿ ಇಲಾಖೆಯ ಶ್ರೀಮತಿ ಮಂಜುಳಾ ಬಸವರೆಡ್ಡಿ, ಶ್ರೀ ಸಚಿನ್ ಮಾಚಕ್ನೂರವರು, ಸಿದ್ದಪ್ಪ ಮಟ್ಟಿಹಾಳ್ ಅವರು, ಶಂಕರ್ರಾವ್ ಪವಾರ್ ವಿಶೇಷ ಆಮ್- ಆಹ್ವಾನಿತರು. ಅದರ ಜೊತೆ ಒಳಗೆ ಮ, ರಾಜಕುಮಾರ್ ಕುಂಚನೂರ್ ಅವರು, ಸಂತೋಷ್ ಎಸ್ ಬಂಗಿ, ಕೆ ಎ ಬ ಜಮಖಂಡಿ. ಮತ್ತು ವಿಶೇಷ ಸನ್ಮಾನಿತರ ಲಿಸ್ಟ್ನೊಳಗೆ ಶ್ರೀಮಠಕ್ಕೆ ಈ ನೂತನವಾಗಿರ್ತಕ್ಕಂಥ ಅಡವಿ ಸಿದ್ದೇಶ್ವರ ಸಾಂಸ್ಕೃತಿಕ ಭವನ ಅವರ ಇಂಜಿನಿಯರಿಂಗ್ ನೇತೃತ್ವದೊಳಗೆ ನಿರ್ಮಾಣಗೊಂಡಿರ್ತಕ್ಕಂಥದ್ದು. ಹೋದ ವರ್ಷ ಅದು ಉದ್ಘಾಟನೆಗೊಂಡಿತ್ತು. ಅದರ ಅಂಗವಾಗಿ ಇವತ್ತು ಇದೇ ಕಾರ್ಯಕ್ರಮ ಶ್ರೀ ರಾಜಶೇಖರ್ ಬಾಳಪ್ಪ ಕೆರೂರ್ ಅವರನ್ನು ಕೂಡ ಸನ್ಮಾನ ಮಾಡಬೇಕಂತೇಳಿ ಭಕ್ತರ ಇಚ್ಛೆ, ಸ್ವಾಮಿಗಳ ಇಚ್ಛೆಯಂತೆ ಇದಕ್ಕೆ ಸಾಗಿರುವಂಥದ್ದು. ಮತ್ತು ಪ್ರತಿ ವರ್ಷಲೂ ಸಹಿತವಾಗಿ ನಮ್ಮ ಜಮಖಂಡಿ ತಾಲೂಕಾಗಲಿ, ನಮ್ಮ ಜಿಲ್ಲೆಯಿಂದಾಗಲಿ, ಪ ಬೇರೆ ಜಿಲ್ಲೆಯಿಂದಾಗಲಿ ಕೂಡ ಸಾವಯವ ಕೃಷಿಕ ರೈತರನ್ನು ಸನ್ಮಾನ ಮಾಡ್ತಕ್ಕಂಥ ಒಂದು ಪರಂಪರೆ ನಮ್ಮ ಶ್ರೀಮಠದ ಅದನ್ನು ಪರಂಪರೆ ಹಾಕೊಂಡದ. ಅದ್ರ ಜೊತೆ ಒಳಗೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಸಾಧಕರ ಸನ್ಮಾನ ಇಟ್ಟುಕೊಂಡಿರ್ತೇವೆ. ಶ್ರೀ ಅಣ್ಣಪ್ಪ ನ್ಯಾಮಪ್ಪ ನ್ಯಾಮ ನ್ಯಾಮಣ್ಣ ನಂದಗಾಂವ್ ಅವರು, ಶ್ರೀಮತಿ ಕಸ್ತೂರಿ ಮಲ್ಲಪ್ಪ ಕತ್ತಿ, ಹನುಮಂತ ಸದಾಶಿವ ಬುಗುಟಿ, ರಮೇಶ್ ಗಂಗಾರಾಮ್ ಭಜಂತ್ರಿ, ಸಿಕಂದು ರಾಜೇಶ್ ಸಾಬ್ ತಾಂಬೋಳಿ, ಶ್ರೀಮತಿ ಮದಿನಾ ಮುಬಾರಕ್ ಜಮಖಂಡಿ, ಶ್ರೀಮತಿ ಸುಪ್ರೀಮಾ ಸುಪ್ರಿಯಾ ಉಮೇಶ್ ಆ, ರೇಳೇಕರ್, ಶಿವಾನಂದ ರಾಮಲಿಂಗಪ್ಪ ಜ್ಯೋತ್ಯಪ್ಪನವರು, ಇವರೆಲ್ಲರೂ ಕೂಡ ಕೃಷಿ ಕಾರ್ಯಕ್ರಮದೊಳಗೆ ಭಾಗಿಗಳಾಗ್ತಾರೆ. ಇವರಿಗೆ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಇವರು ಪಡೆದದ್ದಕ್ಕಾಗಿ ಇವರಿಗೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಕೃಷಿ ಇಲಾಖೆಯರೊಳಗೊಂಡು, ಶ್ರೀಮಠದ ಸದ್ಭಕ್ತರೊಳಗೊಂಡು ಇವರು ಸನ್ಮಾನ ಮಾಡಬೇಕು ಅಂತ ತಿಳ್ಕೊಂಡು ಇದೊಂದು ಕಾರ್ಯಕ್ರಮ ನಾವು ಪ್ರತಿ ವರ್ಷಲೂ ಕೂಡ ಇಪ್ಪತ್ನಾಲ್ಕನೇ ವರ್ಷ ಈ ವರ್ಷ ನಾವು ಪಾದಾರ್ಪಣೆ ಮಾಡ್ತಕ್ಕಂಥದ್ದು. ಮುಂದಿನ ವರ್ಷ ಅದು ಯೋಗ ಕೂಡಿ ಬಂದರೆ ಎಲ್ಲ ಭಕ್ತರು ಕೂಡ್ಕೊಂಡು, ಎಲ್ಲ ಕೃಷಿಕರು ಒಳಗೊಂಡು ಬೇರೆ ದೊಡ್ಡ ಫಂಕ್ಷನ್ ಮಾಡಬೇಕಂತ ಇಚ್ಛೆ ಪಟ್ಟಿದ್ದೆವು. ಅದನ್ನ ಕೈಗೂಡಿಸಿ ಕೊಟ್ಟರೆ, ಕೃಷಿಕರೆಲ್ಲರೂ ಕೈಗೂಡಿದರೆ ಮುಂದಿನ ಈಗ ಉದ್ದ ಹೆಚ್ಚಿನ ಮಟ್ಟದೊಳಗೆ ನಾವು ಕಾರ್ಯಕ್ರಮ ನೆರವೇರಿಸುವಂಥ ಕೆಲಸವನ್ನು ಕೂಡ ಎಲ್ಲರೂ ಕೂಡ ಮಾಡೋಣ ಎಂಬ ಮಾತನ್ನು ಹೇಳೋದ್ರೊಂದಿಗೆ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.